ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು Adya Pustaka Bhandaraದಲ್ಲಿ ಲಭ್ಯವಿರುವಂತಹ ಅಷ್ಟಾದಶ ಪುರಾಣ ದರ್ಪಣ ಅನ್ನುವಂತಹ ಈ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. 18 ಪುರಾಣಗಳೇನಿದೆ, ಆ 18 ಪುರಾಣಗಳನ್ನು ಇದು ಸಂಕ್ಷಿಪ್ತವಾಗಿ ತಿಳಿಸುತ್ತೆ. 18 ಪುರಾಣಗಳಲ್ಲಿ ಬರುವಂತಹ ವಿಶೇಷವಾದ ಕಥೆಗಳು ಯಾವ ರೀತಿಯಾಗಿರುತ್ತೆ, 18 ಪುರಾಣಗಳಲ್ಲಿ ಬರುವಂತಹ ವಿಶೇಷತೆಗಳೇನು ಅನ್ನೋದನ್ನು ನಾವು ಈ ಒಂದು ಪುಸ್ತಕದ ಮುಖಾಂತರ ತಿಳ್ಕೊಳ್ಬೋದು. ಈ ವಿಶೇಷವಾದಂತಹ ಪುಸ್ತಕದ ಲೇಖಕರು ಬಂದ್ಬಿಟ್ಟು ಎನ್ ಕೌಸಲ್ಯ ಬಾಯಿ ಅಂತ ಹೇಳಿಬಿಟ್ಟು, ಹಾಗೆಯೇ ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆ 472 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಸೊ ಹಾಗೆ ಇದು ತುಂಬಾ ವಿಶೇಷವಾದಂತಹ ವಿಸ್ತಾರವಾದಂತಹ ಪುಸ್ತಕ ಆಗಿದೆ. ಹಾಗೆಯೇ 18 ಪುರಾಣಗಳ ಬಗ್ಗೆ ನಾವು ಏನಾದರೂ ಸಂಕ್ಷಿಪ್ತವಾಗಿ ತಿಳ್ಕೊಳ್ಬೇಕು ಅಂತ ಇದ್ರೆ, ಈಗ ನಾವು ಯಾವುದೇ ಒಂದು ಪುರಾಣದ ಬಗ್ಗೆ ನಾವೀಗ ತಿಳ್ಕೊಳ್ಬೇಕಂತ ಇದ್ರೂ ಕೂಡ ಆ ಪುರಾಣದಲ್ಲಿ ಏನು ವಿಷಯಗಳು ಬರುತ್ತೆ ಅಂತ ನಾವು ತಿಳ್ಕೊಳ್ಬೋದು. ಈಗ ಬ್ರಹ್ಮಾಂಡ ಪುರಾಣ ಅಂತ ಇದ್ರೆ ಆ ಬ್ರಹ್ಮಾಂಡ ಪುರಾಣದಲ್ಲಿ ಬರುವಂತಹ ವಿಷಯಗಳು ಏನಾಗಿರುತ್ತೆ, ಕಥೆಗಳು ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಈ 18 ಪುರಾಣಗಳ ಬಗ್ಗೆನೂ ಕೂಡ ನಾವು ಈ ಒಂದು ಪುಸ್ತಕದಲ್ಲಿ ತಿಳ್ಕೊಳ್ಬೋದು. ಈ ಪುಸ್ತಕದಲ್ಲಿ ಬರುವಂತಹ ಈ 18 ಪುರಾಣಗಳು ಯಾವುದು ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಇಲ್ಲಿ ನೋಡ್ಬೋದು, ಬ್ರಹ್ಮಾಂಡ ಪುರಾಣ, ಭವಿಷ್ಯ ಪುರಾಣ, ಮಾರ್ಕಂಡೇಯ ಪುರಾಣ, ಮತ್ಸ್ಯ ಪುರಾಣ, ಬ್ರಹ್ಮ ಮಹಾಪುರಾಣ, ಪದ್ಮ ಪುರಾಣ, ಬ್ರಹ್ಮ ವೈವರ್ತ ಪುರಾಣ, ಈ ರೀತಿಯಾಗಿ 18 ಪುರಾಣಗಳು ಕೂಡ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗೆಯೇ ಈ ವಿಶೇಷವಾದಂತಹ ಪುಸ್ತಕದ ಬೆಲೆ ಬಂದ್ಬಿಟ್ಟು 600 ರೂಪಾಯಿ ಆಗುತ್ತೆ. ಜೊತೆಗೆ ಇದರ ಒಂದು ಪೋಸ್ಟಲ್ ಚಾರ್ಜ್ ನಿಮಗೆ ಪ್ರತ್ಯೇಕವಾಗಿ ಇರುತ್ತೆ. ಮತ್ತೆ ಯಾಕೆ ತಡ, ಈ ವಿಶೇಷವಾದಂತಹ 18 ಪುರಾಣಗಳ ಬಗ್ಗೆ ತಿಳಿಸುವಂತಹ ಈ ವಿಶೇಷವಾದ ಪುಸ್ತಕ ಯಾರಿಗೆ ಬೇಕು, ಕೆಳಗಡೆ ಕೊಟ್ಟಿರುವಂತಹ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ಅಷ್ಟಾದಶ ಪುರಾಣ ದರ್ಪಣ ಅಂತ ಮೆಸೇಜ್ನ ಮಾಡಿದ್ರೆ ಸಾಕು. ಇದರ ಒಂದು ಪೇಮೆಂಟ್ ಲಿಂಕ್ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟು ಮತ್ತು ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು. ಈ ವಿಶೇಷವಾದ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ನಮಸ್ಕಾರ.